Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಪರಮ ಪವಿತ್ರವಾದ ನಮಗೆ ನವರಾತ್ರಿಗಳಲ್ಲಿ ಬುಧವಾರ ಮೂರನೇ ದಿನ ತುಂಬ ಅದ್ಭುತವಾಗಿರುತ್ತೆ. ಬಹಳ ಶಕ್ತಿದಾಯಕವಾದಂಥ ಒಂದು ದಿನ ಅಂತಲೇ ಹೇಳಬಹುದು. ಬುಧವಾರ ಅಂದರೆ ಗಣಪತಿಗೆ ಸೀಮಿತವಾದ ಈ ದಿನದಲ್ಲಿ ನಾವು ಈ ಒಂದು ನವರಾತ್ರಿಗಳಲ್ಲೂ ಕೂಡ ದುರ್ಗಾದೇವಿಯನ್ನು 9 ಅವತಾರಗಳಲ್ಲಿ ಆ ತಾಯಿಯನ್ನು ಪೂಜಿಸುವಂಥದ್ದು. ಹಾಗೆ ಈ ರೀತಿಯ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ಸತತವಾಗಿ ನಮ್ಮ ಜೀವನದಲ್ಲಿ ನಾವೇನಾದರೂ ಕಷ್ಟ, ಸೋಲು ಅಥವಾ ಅವಮಾನಗಳು ಏನೋ ಒಂದು ರಿಪೀಟ್ ನಮಗೆ ಕಷ್ಟಗಳೇ ಬರ್ತಾ ಇದೆ ಅಂದಾಗ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ದುರ್ಗಾದೇವಿಯ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಹಾಗೂ ನಮ್ಮ ಸಮಸ್ಯೆಗಳಲ್ಲಿ ಅಥವಾ ನಮ್ಮ ಯಾವುದೋ ಒಂದು ಕೆಲಸಗಳಲ್ಲೂ ಕೂಡ ಅದು ರಿಪೀಟ್ ಆಗ್ತಾ ಇದ್ದರೆ, ಆ ಕೆಲಸ ವಿಘ್ನಗಳು ಬರ್ತಾ ಇದ್ದರೆ ಗಣಪತಿಯ ಒಂದು ದಿನ ಅಂತಲೇ ಹೇಳಬಹುದು. ಬುಧವಾರ ತಪ್ಪದೆ ತುಂಬ ಸರಳ ವಿಧಾನದಲ್ಲೇ ನಮಗೆ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ಮಾನವ ಜೀವನದಲ್ಲಿ ಬರುವಂಥ ಎಷ್ಟೋ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಂತಲೇ ಇರುವಂಥ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಮಗೆ ತುಂಬ ಸಂತೋಷವನ್ನು ಕೊಡುವಂಥ ಅತ್ಯದ್ಭುತವಾದ ಪರಿಹಾರ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ತುಂಬ ದೂರದ ಮಾತಾಗಿರುತ್ತೆ. ಯಾವಾಗಲೂ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳು ಬರ್ತಾ ಇರುತ್ತೆ. ನಮ್ಮ ಜೊತೆಯಲ್ಲಿ ಇರುವಂಥವರು, ನಮ್ಮ ಮನೆಯಲ್ಲಿ ಇರುವಂಥವರು ಯಾವುದೋ ಒಂದು ಕಾರಣಕ್ಕೆ ಚುಚ್ಚು ಮಾತುಗಳು ಆಡ್ತಾ ಇರ್ತಾರೆ, ಕಷ್ಟ ಕೊಡ್ತಾ ಇರ್ತಾರೆ, ಅರ್ಥ ಮಾಡ್ಕೊಂಡಿರೋದಿಲ್ಲ. ಇದೆಲ್ಲವೂ ಕೂಡ ನಮಗೆ ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಯಾರಿಗಾದರೂ ಹೇಳಿದ್ರು ಕೂಡ ನಿಮಗೆ ಯಾವಾಗಲೂ ಒಂದೇ ಅನ್ನೋ ಥರ ಮಾತಾಡೋದು, ಈ ಥರ ಒಂಥರ ಅಸಮಾಧಾನದ ಮಾತುಗಳನ್ನು ಕೇಳಿ ಸಾಕಾಗಿದೆ. ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಒಳ್ಳೆ ದಿನಗಳು ಬರೋದಕ್ಕೆ ಸಾಧ್ಯನೇ ಇಲ್ವಾ ಅನ್ನೋ ಥರ ಇರ್ತೀವಿ. ಅಂಥವರು ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಬದಲಾವಣೆ ಆಗುತ್ತೆ. ಮನೆಯಲ್ಲಿ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದರೆ ಕಡು ಬಡವನು ಕೂಡ ಶ್ರೀಮಂತನಾಗ್ತಾನೆ, ಕೋಟ್ಯಾಧಿಪತಿ ಆಗುವಂಥ ಎಲ್ಲ ರೀತಿಯ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂದರೆ ಮನುಷ್ಯನಿಗೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಜೀವನದ ದಿಕ್ಕು ಅನ್ನೋದು ಬದಲಾಗ್ಬಿಡುತ್ತೆ. ಆಗ ನಾವು ಏನೇ ಕೆಲಸಗಳು ಮಾಡಿದ್ರೂ ಆ ಕೆಲಸಗಳಲ್ಲಿ ಉತ್ತಮವಾದಂಥ ಒಂದು ರಿಸಲ್ಟ್ ಕೊಡುತ್ತೆ.
ದುಡ್ಡು ಅನ್ನೋದು ಆಕರ್ಷಿಸುವಂತೆ ಮಾಡುತ್ತೆ. 4 ಕಡೆಯಿಂದ ನಮ್ಮನ್ನು ದುಡ್ಡು ಹುಡುಕಿ ಬರುತ್ತೆ ಸ್ನೇಹಿತರೆ. ಅದಕ್ಕೆ ಒಂದು ಗಾಜಿನ ಲೋಟ ತಗೊಂಡು ನೀರನ್ನು ತಗೊಂಡು ಶುದ್ಧವಾದಂಥ ಆ 1 ರೂಪಾಯಿ ಕಾಯಿನನ್ನು ನೀವು ತಗೊಳ್ಳಿ. 1 ರೂಪಾಯಿ ಲೋಹದಿಂದ ಮಾಡಿರುವಂಥದ್ದು ನಮಗೆ ನಾವು ಕೇಳಿದಂಥದ್ದು ಕೋರಿಕೆಗಳನ್ನು ನೆರವೇರಿಸುತ್ತೆ. ಲಕ್ಷ್ಮೀ ದೇವಿಯ ಸಂಕೇತ ಅಂತ ಹೇಳಬಹುದು. ನೀರಲ್ಲಿಟ್ಬಿಟ್ಟು ಇದನ್ನು ನಾವು ಮನೆಯೆಲ್ಲ ಒಂದು ರೌಂಡ್ ಹಾಕಿಬಿಟ್ಟು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಮ್ಮ ಮನೆಯ ಹೊರಗಡೆ ಬಂದುಬಿಟ್ಟು ಬಾಗ್ಲತ್ರ ಅಂದರೆ ಹೊಸ್ಲತ್ರ ಇಡಬೇಕಾಗುತ್ತೆ. ಇದನ್ನು ಇಟ್ಬಿಟ್ಟು ಮಾರನೇ ದಿನ ಆ ನೀರನ್ನು ಗಿಡಗಳ ಹತ್ರ, ಹಸಿರು ಗಿಡಗಳ ಹತ್ರ ಚೆಲ್ಲಿಬಿಟ್ಟು 1 ರೂಪಾಯಿ ಯಾರಿಗಾದರೂ ನೀವು ದಾನವಾಗಿ ಕೊಟ್ಬಿಡಿ. ಇನ್ನು ಮುಖ್ಯವಾಗಿ ಇನ್ನೊಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಬಹಳ ಅದ್ಭುತವಾಗಿರುತ್ತೆ. ದುಡ್ಡು ಕಾಸಿನ ಸಮಸ್ಯೆಗಳು ಏನೋ ಒಂದು ನಮಗೆ ಮನೆಯಲ್ಲಿ ಆ ದೃಷ್ಟಿ ದೋಷಗಳು, ಜನ್ಮ ದೋಷಗಳು, ಗ್ರಹ ದೋಷಗಳು, ಈ ರೀತಿ ದೋಷಗಳಲ್ಲಿ ಒದ್ದಾಡ್ತಾ ಇದ್ದೀವಿ, ಏನೇ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅನ್ನುವಂಥವರು ಬುಧವಾರದ ದಿನ ರಾತ್ರಿ ಎಲ್ಲ ಕೆಲಸಗಳು ಮುಗಿದ ಮೇಲೆ ಮಾಡಿಕೊಳ್ಳುವಂಥ ಈ ಪರಿಹಾರ. ಒಂದು ಮಣ್ಣಿನ ಪಾತ್ರೆ ತಗೊಳ್ಳಿ, ಚಿಕ್ಕದು ಬೌಲನ್ನು ತಗೊಳ್ಳಿ. ಅತಿ ಶ್ರೇಷ್ಠವಾಗಿರುವಂಥದ್ದು ಅಂದರೆ ಅದು ಮಣ್ಣಿನಿಂದ ಮಾಡಿರುವಂಥದ್ದು. ನಮ್ಮ ಕಷ್ಟಗಳನ್ನು ಅಬ್ಸರ್ವ್ ಮಾಡುತ್ತೆ, ಮನೆಯಲ್ಲಿರುವಂಥ ದರಿದ್ರವನ್ನು ದೂರ ಮಾಡುತ್ತೆ. ನಾವು ಸ್ಟವ್ ಹತ್ರ ಆದರೂ ಇಡಬಹುದು, ಅಥವಾ ಕಿಚನ್ನಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ನಾವು ಎಲ್ಲ ಪಾತ್ರೆಗಳು ತೊಳೆದು ಕ್ಲೀನ್ ಮಾಡಿ ರಾತ್ರಿ ಸ್ವಚ್ಛ ಮಾಡಿ ಮಲಗ್ತೀವಿ ನೋಡಿ, ಆ ಸಮಯಕ್ಕೆ ಮಾಡ್ಕೊಳ್ಬೇಕು. ಮೊದಲೇ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಇನ್ನೂ ಏನು ಕೆಲಸ ಮಾಡದೆ ಅಡುಗೆ ಮಾಡದೆ ಈ ಪರಿಹಾರವನ್ನು ಮಾಡ್ಕೊಳ್ಬಾರ್ದು. ಎಲ್ಲ ರೀತಿಯಾದಂಥ ಕೆಲಸ ಮಾಡಿ ತಿಂದು ಸ್ವಚ್ಛ ಮಾಡಿ ಮಲಗ್ತೀವಿ ನೋಡಿ, ಆ ಸಮಯಕ್ಕೆ ಸರಿಯಾಗಿ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ, ಯಾಕಂದರೆ ಪ್ರಕೃತಿಯಲ್ಲೂ ಕೂಡ ರಾತ್ರಿ ಆದಮೇಲೆ ಆ ಒಂದು ಶಕ್ತಿಗಳು ಅನ್ನೋದು ಸಕಾರಾತ್ಮಕವಾಗಿ ನಮಗೆ ತುಂಬಾ ಒಳ್ಳೆಯದನ್ನು ಮಾಡುವಂಥ ಶಕ್ತಿ ಅನ್ನೋದು ಇರುತ್ತೆ. ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಶತ್ರುಗಳನ್ನು ದೂರ ಮಾಡುವಂಥದ್ದು, ನಮ್ಮ ಮನಸ್ಸಲ್ಲಿ ಅಥವಾ ಆ ಒಂದು ಕೆಟ್ಟ ಆಲೋಚನೆಗಳು ಅದರಿಂದ ಬೇರೆ ರೀತಿಯಾದಂಥ ಎಫೆಕ್ಟ್ ಅನ್ನೋದು ನಮಗೆ ಕೊಡ್ತಾ ಇದ್ದಾಗ ಈ ಪರಿಹಾರವನ್ನು ತಪ್ಪದೆ ಮಾಡ್ಕೊಳ್ಳಿ. ಸಾಸಿವೆ ಇದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಬೇಕಾಗುತ್ತೆ. ಈ ಪರಿಹಾರ ಬಂದು ಉಪ್ಪಿನಿಂದ ಮಾಡ್ಕೊಳ್ತಾ ಇದ್ದೀವಿ, ಹಾಗೂ ಸಾಸಿವೆ ಅನ್ನೋದು ಇರುತ್ತೆ. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಈ ಉಪ್ಪಿಗೆ ತುಂಬಾ ಅದರದ್ದೇ ಆದಂಥ ಒಂದು ಪ್ರಭಾವ ಅನ್ನೋದು ಲಕ್ಷ್ಮೀದೇವಿ ನಮಗೆ ಆಶೀರ್ವಾದದ ರೂಪದಲ್ಲಿ ಕೊಡ್ತಾಳೆ. ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು, ಜ್ಯೇಷ್ಠಾದೇವಿಯನ್ನು ಓಡಿಸುವಂಥ ಶಕ್ತಿ ಅನ್ನೋದು ಈ ಪರಿಹಾರಕ್ಕಿದೆ. ಅದಕ್ಕೋಸ್ಕರ ರಾತ್ರಿ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಳಿ. ನಮ್ಮ ಮನೆಯ ಹೃದಯದ ಭಾಗ ಅಂತಲೇ ಹೇಳಬಹುದು ಅಡುಗೆ ಮನೆ ಅನ್ನೋದು. ನಾವು ದೇವರ ಮನೆ ಅನ್ನೋದು ಎಷ್ಟು ಆ ಒಂದು ಎಚ್ಚರಿಕೆಯಿಂದ ಪ್ರೀತಿಯಿಂದ ನೋಡ್ತೀವಿ, ಅದೇ ಥರನೇ ಅಡುಗೆ ಮನೆ ಕೂಡ ಎಲ್ರಿಗೂ ಕೂಡ ಅಷ್ಟೇ ಸ್ನೇಹಿತರೆ. ಚಿಕ್ಕದು ದೊಡ್ಡದು, ಸ್ವಂತ ಬಾಡಿಗೆ ಇದು ಯಾವುದು ಮ್ಯಾಟ್ರ್ ಆಗೋದಿಲ್ಲ. ನಾವು ಇದ್ದೀವಿ ಅಂದರೆ ಅದು ಸ್ವಂತ ಮನೆ ಥರನೇ ನೀಟಾಗಿ ಇಟ್ಕೊಂಡು ಈ ಪರಿಹಾರವನ್ನು ಮಾಡಬೇಕು. ನೀವು ಇದನ್ನು ಅಡುಗೆ ಮನೆಯಲ್ಲಿ ಇಡಬೇಕಾಗುತ್ತೆ. ಸ್ಟವ್ ಮೇಲೆ ಆದರೂ ಇಡಿ ಒರೆಸ್ಬಿಟ್ಟು, ಅಥವಾ ಸ್ಟವ್ ಪಕ್ಕದಲ್ಲಾದರೂ ಇಡಬಹುದು. ನಿಮಗೆ ಎಲ್ಲಿ ಆ ಜಾಗ ಕಂಫರ್ಟಬಲ್ ಇರುತ್ತೆ ನೋಡಿ, ಟಚ್ ಮಾಡಬಾರ್ದು, ಬೀಳಿಸೋದಕ್ಕಾಗಬಾರ್ದು, ಆ ಥರ ಇರುವಂಥ ಜಾಗದಲ್ಲಿ ಇದನ್ನು ಇಡಬೇಕಾಗುತ್ತೆ. ಇದನ್ನು ಇಟ್ಟಾದಮೇಲೆ ನಾವು ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಹೋಗಿ ಮಲ್ಕೊಳ್ತೀವಲ್ವ, ಆ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಮನೆಯಲ್ಲಿರುವ ದರಿದ್ರವನ್ನು, ಕಷ್ಟಗಳನ್ನು, ಆ ಜ್ಯೇಷ್ಠಾದೇವಿ ಅನ್ನುವ ಒಂದು ರೂಪವನ್ನು ಇದು ಎಲ್ಲವೂ ಅಬ್ಸರ್ವ್ ಮಾಡುತ್ತೆ. ಅದಕ್ಕೆ ಪದೇ ಪದೇ ನಾವು ಈ ಪರಿಹಾರವನ್ನು ಮಾಡ್ಕೊಂಡಾದಮೇಲೆ ಬಂದು ನೋಡೋದು, ಮುಟ್ಟೋದು ಏನು ಮಾಡಬಾರ್ದು. ಒಂದು ಸರಿ ಮಾಡಿ ಹೋದ್ಮೇಲೆ ಮಾರನೇ ದಿನ ಬೆಳಗ್ಗೆ ನೀವು ಮತ್ತೆ ಅಡುಗೆ ಮನೆಗೆ ಬಂದಾಗ ಇದನ್ನು ತೆಗೆದು ಎಲ್ಲಾದರೂ ಯಾರು ತುಳಿದೇ ಇರುವ ಕಡೆ, ಹಸಿರು ಗಿಡಗಳ ಹತ್ರ ಅಥವಾ ಯಾರು ತುಳಿಬಾರ್ದು ಆ ಥರ ಇರುವಂಥ ಜಾಗಗಳಿಗೆ ತಗೊಂಡೋಗಿ ಈ ಕವರನ್ನು, ಅಂದರೆ ಕವರಲ್ಲಿ ಹಾಕ್ಕೊಂಡು ತಗೊಂಡೋಗಿ ಹಾಕ್ಬಿಟ್ಟು ಬರಬೇಕು. ಇಷ್ಟನ್ನು ಮಾಡಿಕೊಂಡ್ರೆ ಮನೆಯಲ್ಲಿರುವ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಈ ಪರಿಹಾರದಲ್ಲಿ ನಮಗೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದು.